ಹಾಯ್ ಸ್ನೇಹಿತರೆ, ರೈತರಿಗೆ ಬೆಳೆ ವಿಮೆ ಮಾಡಿಸ್ಕೊಳ್ಬೇಕಾದ್ರೆ ಕೆಲವರು ಹೊಸದಾಗಿ ಮಾಡಬೇಕಂತಂದರೆ ಅವರ ಒಂದು ಬೆಳೆ ವಿಮೆ ಮಾಡಿಸ್ಕೊಳ್ಳಿಕ್ಕೆ ಎಕರೆಗೆ ಎಷ್ಟು ನಮಗೆ ಬೆಳೆ ವಿಮೆ ಸಿಗುತ್ತೆ, ಈ ರೀತಿಯಾದಂಥ ಒಂದು ಯೋಚನೆಗಳಿರುತ್ತೆ. ಹಾಗಿದ್ದಾಗ ನೀವು ಯಾವುದೇ ಒಂದು ಆನ್ಲೈನ್ ಸೆಂಟ್ರಿಗೆ ಹೋಗದೇ ನಿಮ್ಮ ಮನೆಯಲ್ಲೇ ಒಂದು ಸಂರಕ್ಷಣಾ ವೆಬ್ಸೈಟ್ ಮೂಲಕ ನೀವು ನಿಮ್ಮ ಬೆಳೆ ಒಂದು ವಿಮೆ ಎಷ್ಟಿದೆ, ಒಂದು ಎಕರೆಗೆ ಎಷ್ಟು ಅನ್ನೋದು ಇಲ್ಲಿ ನೀವು ನೋಡ್ಕೊಳ್ಬೋದು. ನೀವು ಯಾರನ್ನ ಕೇಳುವಂಥ ಅಗತ್ಯವಿಲ್ಲ. ನಾವು ತೋರಿಸೋ ರೀತಿಯಲ್ಲಿ ನೀವು ನೋಡಿಕೊಂಡ್ರೆ ನಿಮ್ಮ ಯಾವುದೇ ಬೆಳೆ ಇರಲಿ, ನಿಮ್ಮ ಯಾವ ಬೆಳೆ ಇರುತ್ತೋ ನಿಮ್ಮ ಬೆಳೆಗೆ ತಕ್ಕ ಒಂದು ಯಾವುದೇ ಬೆಳೆ ಆಗಿರ್ಬೋದು, ರೈತರು ಬೆಳೆಯುವಂಥ ಬೆಳೆಗಳಿಗೆ ಎಕರೆಗೆ ಎಷ್ಟು ನಮಗೆ ಒಂದು ವಿಮೆ ಸಿಗುತ್ತೆ ಅಂತ ನೀವು ನೋಡ್ಕೊಳ್ಬೋದು. ಬನ್ನಿ, ಅದರ ಒಂದು ಇನ್ಫಾರ್ಮೇಷನ್ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಕ್ರೋಮ್ ಬ್ರೌಸರಲ್ಲಿ ಹೋಗಿ ನೀವು ಸಂರಕ್ಷಣೆ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ಇಲ್ಲಿ 2025 ಮತ್ತು 26 ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಖಾರಿಫ್ ಅಂತ ಇಲ್ಲಿ ಕೆಳಗಡೆ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮುಂದೆ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಬರುತ್ತೆ ರೈತರ ಒಂದು ಕಾರ್ನರ್ ಇರುತ್ತೆ. ರೈತರ ಒಂದು ಕಾರ್ನರಲ್ಲಿ ನೀವು ಇಲ್ಲಿ ನೋಡ್ಬೋದು, ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಮತ್ತೆ ನಿಮಗೆ ವೆಬ್ಸೈಟ್ನ ಪೇಜ್ ಓಪನ್ ಆಗುತ್ತೆ. ಆದ ನಂತರ ಇಲ್ಲಿ ನೀವು ಮೊದಲಿಗೆ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಯಾವ ಜಿಲ್ಲೆ ಬರುತ್ತೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ತದನಂತರ ಒಂದು ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಳಿ. ತಾಲೂಕು ಆಯ್ಕೆ ಮಾಡ್ಕೊಂಡ ನಂತರ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹೋಬಳಿ ಸೆಲೆಕ್ಟ್ ಆದ ನಂತರ ಇಲ್ಲಿ ನೀವು ನಿಮ್ಮ ಗ್ರಾಮ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಗ್ರಾಮ ಯಾವುದು ಬರುತ್ತೆ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ನಿಮ್ಮ ಬೆಳೆ ಯಾವುದಿದೆ ನೀವು ಬೆಳೆಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಬೆಳೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಬೆಳೆ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೀವು ಯಾವುದೇ ಒಂದು ಬೆಳೆ ಕೂಡ ನೀವು ನೋಡ್ಕೊಳ್ಬೋದು. ನಾನು ಎಕ್ಸಾಂಪಲ್ ಒಂದು ಭತ್ತ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ತದನಂತರ ಇಲ್ಲಿ ಎಕರೆ ಎಷ್ಟಿದೆ, ಒಂದು ಎಕರೆದು ಮಾತ್ರ ನಾನು ತೋರಿಸ್ಕೊಡ್ತೀನಿ ನಿಮಗೆ. 1 ಎಕರೆ ಅಂತ ನಾನು ಹಾಕಿ ಇಲ್ಲಿ ಖಾಲಿ ಬಿಟ್ಟು ಅಥವಾ ಇಲ್ಲಿ 0 ಕೊಡಿ. ನಂತರ ಇಲ್ಲಿ ತೋರಿಸು ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಪ್ರೀಮಿಯಂ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತದೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಮ ವಿಮೆ ಒಂದು ಎಕರೆಗೆ 93,250 ರೂಪಾಯಿ ಅಂತ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇಲ್ಲಿ ನೋಡ್ಕೊಳ್ಳಿ ನೀವು, 93,250.
ಈ ರೀತಿಯಾಗಿ ತೋರಿಸ್ತಾ ಇರುವಂಥದ್ದು. ಇಲ್ಲಿ 1 ಎಕರೆ ಪ್ರದೇಶಕ್ಕೆ ವಿಮಾ ಮೊತ್ತ ಎಷ್ಟಿದೆ ನೋಡ್ಬೋದು ನೀವು. ಇಲ್ಲಿ ಒಟ್ಟು ಪ್ರೀಮಿಯಂ ಮತ್ತು ರೈತರ ಪಾಲು ಎಷ್ಟಿದೆ, ಕೇಂದ್ರ ಪಾಲು ಎಷ್ಟಿದೆ, ರಾಜ್ಯದ ಪಾಲು ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ರೈತರ ಪಾಲು ಎಷ್ಟಂದರೆ 754.77 ಅಂತ ಕೊಟ್ಟಿದ್ದಾರೆ. ಮತ್ತು ಕೇಂದ್ರದ ಪಾಲು ಬಂದು ಇಲ್ಲಿ 290.58 ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ 290.58 ಅಂತೂ ಎರಡು ಸಲ ಕೊಟ್ಟಿರುವಂಥದ್ದು. ಮತ್ತು ಇಲ್ಲಿ ರಾಜ್ಯದ ಪಾಲು ನೋಡೋದಾದರೆ ಸೇಮ್ ಕೇಂದ್ರದ ಪಾಲಿದ್ದಷ್ಟೇ ರಾಜ್ಯದ ಕೂಡ ಪಾಲಿರುತ್ತೆ. ಈ ರೀತಿಯಾಗಿ ನೀವು ಒಟ್ಟು ಪ್ರೀಮಿಯಮ್ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ವಿಮಾ ಮೊತ್ತ ಬಂದು 37,738 ಮತ್ತು 37,738 ಅಂತ ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ರಾಜ್ಯದ್ದು 37,738 ಮತ್ತು ಕೇಂದ್ರದ್ದು ಕೂಡ 3,738 ರೂಪಾಯಿ ಈ ರೀತಿಯಾಗಿ ಇರುವಂಥದ್ದು. ಈ ರೀತಿಯಾಗಿ ನೀವು ನಿಮ್ಮ ಬೆಳೆಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರೀಮಿಯಂ ಮೊತ್ತವನ್ನು ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಹಲವಾರು ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಿಂದ ರೈತರು ಒಂದು ಯಾವುದೇ ಬೆಳೆಗಳು ಲಾಸ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಈ ಮೊತ್ತ ಅನುಕೂಲ ಆಗುತ್ತೆ. ಬೆಳೆದಂಥ ಬೆಳೆಗೆ ತಕ್ಕಂಥ ಆಗಲಿಕ್ಕೆ ಒಂದು ರೈತರು ಹಾಕಿದಂಥ ಒಂದು ಖರ್ಚು ವೆಚ್ಚಗಳ ತೆಗೆದುಕೊಳ್ಳಿಕ್ಕೆ ಅನುಕೂಲನ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ಪ್ರೀಮಿಯಂ ಜಾರಿಗೆ ತಂದಿರುವಂಥದ್ದು. ಅದಕ್ಕಾಗಿ ರೈತರು ಏನಾದರೂ ನಾನು ಕೂಡ ಒಂದು ನಮ್ಮ ಬೆಳೆಗೆ ಪ್ರೀಮಿಯಂ ವಿಮೆ ಮಾಡಿಸ್ಬೇಕು, ಆದರೆ ಎಷ್ಟು ಕಟ್ಟಬೇಕಾಗುತ್ತೆ ತಿಂಗಳ ವರ್ಷಕ್ಕೆ ಅದು ಮಾಡಿಸುವಂಥ ಸಂದರ್ಭದಲ್ಲಿ ಅಂತ ಈ ರೀತಿಯಾಗಿ ಗೊಂದಲ ಇರುತ್ತೆ. ಅವರವರು ಮೊಬೈಲ್ನಲ್ಲೇ ಅವ್ರು ಚೆಕ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.